ಕಪ್ಪು ಚುಕ್ಕೆ ಏನಿದೆ ಬೆಂಗಳೂರು ಜನರ ಮೇಲೆ, ನಮ್ಮ ಮೇಲೆ, ಅದೆಲ್ಲ ಹೋಗಬೇಕು. ನಿಮ್ಮ ಮತದಾನದಿಂದ ಎಲ್ಲ ತೊಳೆಯಬೇಕು ಕಪ್ಪು ಚುಕ್ಕಿಯನ್ನು ಅಂತ ನಿಮಗೆ ವಿನಂತಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಇಪ್ಪತ್ತಾರನೇ ತಾರೀಕಿಗೆ ಕಡ್ಡಾಯವಾಗಿ ತಾವು ತಮ್ಮ ಅಮೂಲ್ಯವಾದ ಮತವನ್ನು ನೀಡಲೇಬೇಕು ಅಂತ ಪ್ರಾರ್ಥಿಸುತ್ತೇನೆ.
ಸ್ಪೆಷಲ್ ಡ್ರೈವ್ ಏನಾದರೂ ಮಾಡ್ತಾ ಇದ್ದೀರಾ ಸರ್ ಈ ಸತಿ?
ಮಾಡ್ತಾನೆ ಇದ್ದೀನಿ ದಿನನಿತ್ಯ ಮೇಡಮ್. ನಮ್ಮ ಎಲ್ಲ ಕಡೆಗೆ ಝೋನಲ್ ಕಮಿಷನರ್ಸ್, ಜೆ ಸಿಸ್ಗಳಿಗೆ ಎಲ್ಲ ಆರ್ ಡಬ್ಲ್ಯೂ ಎ ಕವರ್ ಮಾಡ್ತಾ ಇದ್ದೀವಿ, ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನು, ಎಲ್ಲ ಬಹುಮಹಡಿ ಕಟ್ಟಡಗಳನ್ನು ಎಲ್ಲ ಕವರ್ ಮಾಡ್ತಾ ಇದ್ದೇವೆ, ಎಲ್ಲ ಮಾಲ್ ಕವರ್ ಮಾಡ್ತಾ ಇದ್ದೇವೆ.
ಯೂನಿಕ್ ಆಗಿ.
ಅದನ್ನು ಬಿಟ್ಟು ಕೂಡ ಎಲ್ಲ ಫ್ಯಾಕ್ಟ್ರೀಸ್ ಕವರ್ ಮಾಡ್ತಾ ಇದ್ದೇವೆ. I T B T ಕಚೇರಿಗಳಿಗೆ ನಮ್ಮ ಜೆ ಸಿಸ್ ಮತ್ತು ಝೋನಲ್ ಕಮಿಷನರ್ಸ್ ಭೇಟಿ ನೀಡ್ತಾ ಇದ್ದಾರೆ. ನಾವು ಕೂಡ ಹತ್ತೊಂಬತ್ತನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕುವರೆಗೂ ಎಲ್ಲ ಕಡೆಗೆ ಎರಡೆರಡು ಮೂರು ಮೂರು ಕಡೆಗೆ ಹೋಗಿ ಈ ಎಲ್ಲ ವಿಚಾರಗಳನ್ನು ಜನರಿಗೆ ಆ, ಹಂಚ್ತೇವೆ. ನಾವು ಏನೇನು ವ್ಯವಸ್ಥೆ ಮಾಡಿದ್ದೇವೆ, ಯಾಕೆ ಇದನ್ನು ಬೇಕಾಗಿರುತ್ತದೆ, ಅವರು ಮತದಾನ ನೀಡಲೇಬೇಕಾಗಿರುತ್ತದೆ, ಅದೆಲ್ಲ ವಿಚಾರ ಮಾಡ್ತಾ ಇದ್ದೇವೆ. ಸೊ ಆ ದಿಕ್ಕಿನಲ್ಲಿ ಸುಮಾರು ಮತ್ತು ಈಗ ಇನ್ನೊಂದು ಇಪ್ಪತ್ತೊಂದನೇ ತಾರೀಕಿಗೆ ಆ, ನಾವು ಮಾನ್ಯ ಗವರ್ನರ್ ಸಾಹೇಬರಿಗೆ ಟೈಮ್ ಕೇಳ್ತಾ ಇದ್ದೀವಿ. ಸೊ ಸಿಕ್ಕರೆ ನಾವು ಇನ್ನೊಂದು ವಿಂಟೇಜ್ ಕಾರ್ ರ್ಯಾಲಿನೂ ಕೂಡ ಇಪ್ಪತ್ತೊಂದನೇ ತಾರೀಕಿಗೆ ಮಾಡಲಿಕ್ಕೆ ಇದ್ದೇವೆ. ಸೊ ಎಲ್ಲ ಕಡೆದು ಚಟುವಟಿಕೆ ನಡೀತಾ ಇದೆ ಮತ್ತು ಪ್ರತಿಯೊಂದು ಮನೆಗೆ ಹೋಗಿ ವೋಟರ್ ಸ್ಲಿಪ್ ಹಂಚಿಕೆ ಮಾಡಬೇಕು. ಆ ಕೆಲಸ ಸ್ವಲ್ಪ ಪೂರ್ವಭಾವಿಯಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ಸ್ವಲ್ಪ ಟೈಮ್ ಇದೆ. ಈ ಟೈಮ್ ಒಳಗಾಗಿನೇ ಎಲ್ಲ ವೋಟರ್ ಸ್ಲಿಪ್ ಹಂಚಿಕೆ ಆಗುತ್ತದೆ. ಆಗ ಮತದಾರರಿಗೆ ಖಾತ್ರಿ ಆಗುತ್ತದೆ, ನಮ್ಮ ಮತ ಇದೆ, ಎಲ್ಲಿ ಇದೆ ಅಂತ ಗೊತ್ತಾಗ್ತದೆ. ಅದರೊಂದಿಗೆ ನಮ್ಮ ಸರಾಸರಿ ವೋಟಿಂಗ್ ಪರ್ಸೆಂಟೇಜ್ ಹೋದ ಸಲ ಎಲೆಕ್ಷನ್ನಲ್ಲಿ ಅದಕ್ಕಿಂತ ಕಡಿಮೆ ಇರ್ತಕ್ಕಂಥ ನಾಲ್ಕು ಸಾವಿರ ಮುನ್ನೂರು ಮತಗಟ್ಟೆಯಲ್ಲಿ ನಾವೆಲ್ಲ ಮನೆಗಳಿಗೆ ಹೋಗಿ ಅವ್ರಿಗೆ ಮಾತಾಡಿಕೊಂಡು ಒಂದು ಸ್ಟಿಕ್ಕರ್ ಹಾಕ್ತಾ ಇದ್ದೇವೆ. ಪ್ರತಿನಿತ್ಯ ಎಷ್ಟು ಸ್ಟಿಕ್ಕರ್ ಹಾಕಬೇಕಾಗಿತ್ತು, ಎಷ್ಟು ಹಾಕಿದ್ದಾರೆ, ಅದನ್ನು ಕೂಡ ಲೆಕ್ಕ ತೆಗೆದು ತೆಗೆದುಕೊ ತೆಗೆದುಕೊಡ್ತಾ ಇದ್ದೇವೆ. ಈ ಸಲ ನಮ್ಮ B L O, ASHA worker, anganwadi worker ಪ್ರತಿಯೊಂದು ಮನೆಗೆ ಹೋಗಲೇಬೇಕು. ಅವರು ಅಲ್ಲಿ ಈ ಸ್ಟಿಕ್ಕರ್ ಅಂಟಿಸಬೇಕು. ಇದು ಆ ಥರ ಹದಿಮೂರು ಲಕ್ಷ ನಾವು ಸ್ಟಿಕ್ಕರ್ ಹಂಚಿಕೆ ಮಾಡಿದ್ದೇವೆ, ಅದು ಅಂಟಿಸ್ತಾ ಇದ್ದಾರೆ. ಅದೆಲ್ಲರೂ ಆ, ಬಂದು ನಮ್ಮ ಮತದಾರರು ಮತದಾನ ನೀಡುವಾಗ ಅವ್ರಿಗೆ ಒಂಥರ ಗೌರವ ಬರಬೇಕು, ನಾವು ಮಾಡ್ತಾ ಇದ್ದೀವಿ ಅಂತ. ಆ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತೇವೆ.
ಸರ್, ಬೇಸಿಗೆ ಇರೋದ್ರಿಂದ time extend one hour extra ಮಾಡಿದ್ರೆ ಒಳ್ಳೇದು ಅಂತ, ಮಧ್ಯಾಹ್ನದ ಹೊತ್ತು ಹಿರಿಯರಿಗೆ ಆಚೆ ಬರೋದಕ್ಕಾಗೋದಿಲ್ಲ, ಸೊ ಒನ್ ಅವರ್ ಎಕ್ಸ್ಟೆಂಡ್ ಮಾಡಿದ್ರೆ ಒಳ್ಳೇದು ಅಂತ ಅಭಿಪ್ರಾಯಗಳು ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಏನಾದರೂ ಚಿಂತನೆ?
ಈ ಸದ್ಯಕ್ಕೆ ನಾವು ಏನು ಟೈಮ್ ಫಿಕ್ಸ್ ಮಾಡಿದ್ದೀವಿ ಅದನ್ನೇ ಇದೆ. ಎಲೆಕ್ಷನ್ ಕಮಿಷನ್ಗೂ ಕೂಡ ಇದಕ್ಕಿಂತ ಜಾಸ್ತಿ ಭೀಕರವಾದ ಆ, ಬೇಸಿಗೆ ಬರ್ತಕ್ಕಂಥ ಏರಿಯಾನೂ ಇದೆ. ಸೊ ಇಡೀ ರಾಷ್ಟ್ರಕ್ಕೆ ಒಂದೇ ಥರ ತೀರ್ಮಾನ ತೆಗೆದುಕೊಳ್ತಾರೆ. ಸೊ ಎಲ್ಲ ಕಡೆಗೆ ಸ್ಟಾರ್ಟ್ ಆಗಿದೆ ಬೇಸಿಗೆ. ಸೊ ಈ ನಾರ್ತ್ ಇಂಡಿಯಾದಲ್ಲಿಯೂ ಕೂಡ ಇನ್ನೂ ಜಾಸ್ತಿ ನಲ್ವತ್ತು, ನಲ್ವತ್ತ್ಮೂರು, ನಲ್ವತ್ನಾಲ್ಕುವರೆಗೂ ಟೆಂಪ್ರೇಚರ್ ಹೋಗ್ಬಿಡುತ್ತೆ. ನಮ್ಮದು ಈಗಾಗಲೇ ಫಸ್ಟ್ ರೌಂಡ್ನಲ್ಲಿ ಇರುವುದರಿಂದ, ಫಸ್ಟ್ ಅಂದರೆ ಅವ್ರ ಪ್ರಕಾರ ಸೆಕೆಂಡ್ ಆ್ಯಂಡ್ ಥರ್ಡ್ ರೌಂಡ್, ನಮ್ಮ ಕಡೆಗೆ ಫಸ್ಟ್ ಆ್ಯಂಡ್ ಸೆಕೆಂಡ್ ರೌಂಡ್ನಲ್ಲಿ ಮುಕ್ತಾಯ ಆಗ್ತಿರೋದರಿಂದ ಆ, ಇನ್ನೂ ಸ್ವಲ್ಪ ಉಷ್ಣಾಂಶವನ್ನು ಕಡಿಮೆನೇ ಇದೆ. ಆದರೂ ಸಹ ರಾಷ್ಟ್ರ ಮಟ್ಟದಲ್ಲಿ ಅವರು ಒಂದು ತೀರ್ಮಾನ ತೆಗೆದುಕೊಳ್ತಾರೆ. ತೆಗೆದುಕೊಂಡು ತಮಗೆ ಸೂಚನೆ ಕೊಡ್ತೇವೆ.